ಸೈಟ್ ವಿಚಾರಕ್ಕೆ ಕಿರುಕುಳ, ನೇಣು ಬಿಗಿದುಕೊಂಡು ವ್ಯಕ್ತಿ ಸಾವು. ಚಿಂತಾಮಣಿ ಸೈಟ್ ಖರೀದಿ ಮಾಡಿ ನೋಂದಣಿ ಮಾಡಿಕೊಡದೆ ಕಿರುಕುಳ ನೀಡುತ್ತಿರುವ ಕಾರಣ ವ್ಯಕ್ತಿಯೊಬ್ಬ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿರುವ ಘಟನೆ ಕೆಂಚಾರ್ಲಹಳ್ಳಿ ಪೊಲೀಸ್ ಠಾಣೆ ವ್ಯಾಪ್ತಿಯ ಚಿಕ್ಕ ಕರಕಮಾಕಲಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಪೆದ್ದೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ಕೊತ್ತಪಲ್ಲಿ ಗ್ರಾಮದ K Manjunath Reddy, auto driver, 44 ವಯಸ್ಸು, ಸಾಲ ಮಾಡಿ 2016ರಲ್ಲಿ ಬೆಂಗಳೂರಿನ ಜಾಲ ಹೋಬಳಿ ಮರಳುಕುಂಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ಮಾರೇನಹಳ್ಳಿ ಬಳಿ ಝಾನ್ಸಿ ರಾಣಿ ಎಂಬುವರಿಂದ ಸೈಟು ಖರೀದಿ ಮಾಡಿ ತನ್ನ ಧರ್ಮಪತ್ನಿ ಆರ್ ಮಂಜುಳಾ ಹೆಸರಿಗೆ ನೋಂದಣಿ ಮಾಡಿಕೊಂಡಿದ್ದು, ಸೈಟ್ ಸೀಲ್ ಮಾಡುವ ವಿಚಾರದಲ್ಲಿ ಕೆಲ ವ್ಯಕ್ತಿಗಳು ಕಿರುಕುಳದಿಂದ ಬೇಸತ್ತು ನೇಣು ಬಿಗಿದುಕೊಂಡು ಸಾವನ್ನಪ್ಪಿದ್ದಾನೆ ಎಂದು ಧರ್ಮಪತ್ನಿ ಮಂಜುಳಾ ಅವರು ಕೆಂಚಾರ್ಲಹಳ್ಳಿ ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾರೆ ಎಂದು ತಿಳಿದು ಬಂದಿದೆ.
ಅವ್ರು ಸಾಲ ಗೀಲ ಮಾಡಿ ಅಲ್ಲಿ ಒಂದು ಸೈಟ್ ತೊಗೊಂಡಿದ್ರು 2016ರಲ್ಲಿ. ಅಲ್ಲಿ ಸೈಟ್ ಇವ್ರಿಗೆ ರಿಜಿಸ್ಟರ್ ಆಗಿದೆ. ರಿಜಿಸ್ಟರ್ ಆದ್ರೂ ಅವ್ರು ಪೊಸಿಷನ್ಗೆ ಬಿಟ್ಟಿಲ್ಲ. ಅವ್ರಿಗೂ ಸ್ವಲ್ಪ ಈ ಸಾಲಗಾರರು ಸ್ವಲ್ಪ ಟಾರ್ಚರ್ ಇಟ್ಟಿದ್ದಾರೆ. ಅದಕ್ಕೋಸ್ಕರ ಅವನು ಎಲ್ಲೆಲ್ಲೋ ಓಡಾಡಿ ಏನು ನ್ಯಾಯ ಪಂಚಾಯತಿ ಏನು ಮಾಡಿದ್ರು ಅವ್ರು ಪೊಸಿಷನ್ಗೆ ಬಿಡಲಿಲ್ಲ. ಅದಕ್ಕೋಸ್ಕರ ಅವನು ಪಾಪ ಆ ಥರ ಹುಡುಗ, ಅವರು ಗಂಡ ಹೆಂಡತಿ ಚೆನ್ನಾಗೇ ಇದ್ದಾರೆ. ಇವಾಗ ಸಾಲಗೋಸ್ಕರ ಅವನು ಜಿಗುಪ್ಸೆ ಇದೆ ಹೇಗೆ ಆತ್ಮಹತ್ಯೆ ಮಾಡ್ಕೊಂಡ. ಅವರು ಸುಮಾರು ಒಂದು 7-8 ಲಕ್ಷ ಸಾಲ ಮಾಡಿದ್ದಾರೆ ಒಂದು 5-6 ಜನ ಹತ್ರ. ಅವ್ರು ಬಂದು ಬಂದು ಡೈಲಿ ನಮ್ಮ ಸಾಲ ಅಂದರೆ ಅವ್ನು ಆಟೋ ಓಡಿಸೋದು, 500 ರೂಪಾಯಿ ಸಂಪಾದನೆ ಮಾಡ್ತಾನೆ. ಅವನ ಹೆಂಡತಿ ಮಕ್ಕಳು ಬದುಕಕ್ಕಾಗ್ತಾ ಇದೆ. ಅದೇ ಅವ್ನ ಸಾಲ ಇಲ್ಲಿ ಅದು ಮಾರೋಣ ಅಂದರೆ ಅಲ್ಲಿ ಪೊಸಿಷನ್ಗೆ ಬಿಡಲ್ಲ ಅವರು. ಕೊಟ್ಟಿದ್ದಾರೆ, ಅವ್ರಿಗೆ ದುಡ್ಡು ಕೊಡಿ ನಮ್ಮದು ಅಂತ ಇದೈತದೆ. ಅಲ್ಲಿ ಪೊಸಿಷನ್ಗೆ ಬಿಡ್ತಾ ಇಲ್ಲ ಅವರು. ರಿಜಿಸ್ಟರ್ ಮಾಡಿಕೊಟ್ಟಿದ್ದಾರೆ, ದುಡ್ಡು ತೊಗೊಂಡಿದ್ದಾರೆ, ಅವರು ಪೊಸಿಷನ್ಗೆ ಬಿಡ್ತಾ ಇಲ್ಲ ಅವಳನ್ನ. ಅವ್ರು ಮಾರ್ಬಿಟ್ಟು ಇಲ್ಲಿ ಬಂದು ಇದು ಮಾಡ್ಕೊಂಡಿದ್ದಾರೆ.
వాని రమ్మను, నా పిల్లలు నా దగ్గర రమ్మను.
ನಿಮ್ಮ ಮಾವ ವೆಂಕಟರೆಡ್ಡಿಯವರ ಜಮೀನಿನಲ್ಲಿ ಅಂತ ಹೇಳಿದ್ರಾ? ನಿಮ್ಮ ಮಾವ ವೆಂಕಟರೆಡ್ಡಿಯವರ ಜಮೀನಿನಲ್ಲಿ ಕೆಲಸ ಮಾಡ್ತಾರೆ.
ಅಲ್ಲಮ್ಮ, ಇಲ್ಲಿ
ಇಲ್ಲ, ಗೊತ್ತಿಲ್ಲ ಮೇಡಮ್.
ಚಿಕ್ಕಮ್ಮ ಹತ್ರ.
ಸೈಟ್ ವಿಚಾರದಲ್ಲಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ.
ಸಾಲ ಮಾಡಿ ಸೈಟ್ ತೊಗೊಂಡಿದ್ರು.
ಸಾಲ ಮಾಡಿ ಆಟೋ ಓಡಿಸ್ತಾ ಇದ್ವಿ. ಸೈಟ್ ಯಾರು ಸಾಲ ಮಾಡಿ ಸೈಟ್ ತೊಗೊಂಡಿದ್ರು.
ಮತ್ತೆ ಅವ್ರು ಕೊಡ್ಬೇಕಂತ.
ಯಾಕಂದ್ರೆ ಬೇಜಾರಾಗ್ಬಿಟ್ಟು ಸೈಟ್ ಪೊಸಿಷನ್ಗೆ ಬಿಡ್ತಾ ಇಲ್ಲ. ಅದಕ್ಕೋಸ್ಕರ ಅವನು ಮನೆ ಮಾರಕ್ಕೆ ಬಿಡ್ತಾ ಇಲ್ಲ, ಸಾಲ ಕಟ್ಟೋಕೆ ಆಗ್ತಾ ಇಲ್ಲ. ಆ ಪ್ರಕಾರ.